ಹಾಯ್ ಎಲ್ರಿಗೂ, ಹೇಗಿದ್ದೀರಾ? Welcome back to my channel. ಇವತ್ತು ನಾನು ವ್ಲಾಗ್ ಕನ್ನಡದಲ್ಲಿ ಮಾಡುವ ಅಂತ, ಯಾಕಂದರೆ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸಲ್ಲಿ ಜಾಸ್ತಿಯಾಗಿ ಕನ್ನಡದವರಿದ್ದು ನನಗೆ ಕನ್ನಡದಲ್ಲಿ ವ್ಲಾಗ್ ಮಾಡಿ ಅಂತ ಕಮೆಂಟ್ ಹಾಕಿದರು, ಅವರಿಗೆ ತುಳು ಅರ್ಥ ಆಗಲ್ಲ ಅಂತ. ಹಾಗೆ ತುಳು ಮತ್ತು ಕನ್ನಡದಲ್ಲಿ ವ್ಲಾಗ್ ಹಾಕುವ ಅಂತ ಇವತ್ತು ಕನ್ನಡದಲ್ಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ನನ್ನ ಅಕ್ಕನ ಮಗ ದರ್ಶದ ಬರ್ಡೇ ಇತ್ತು, ಹಾಗೆ ಅದರ ಬಗ್ಗೆ ವ್ಲಾಗ್ ಮಾಡುವ ಅಂತ. ಆ್ಯಕ್ಚುಲಿ ಅವನ ಬರ್ಡೇ ನಿನ್ನೆ. ನಿನ್ನೆ ಅವನಿಗೆ ಸ್ಕೂಲಿಗೆ ರಜೆ ಇತ್ತು. ಹಾಗೆ ಅವನ ದೊಡ್ಡಮ್ಮ ಫ್ಯಾಕ್ಟ್ರಿಯಲ್ಲಿ ಕೇಕೆಲ್ಲ ತಂದಿಟ್ಟು ಸೆಲೆಬ್ರೇಟ್ ಮಾಡಿದ್ವಿ ಅವನ ಬರ್ಡೇನ. ಅವನಿಗೀಗ 5 ಇಯರ್ಸ್. ಸಂಡೇ ಎಲ್ಲರೂ ಮನೆಯಲ್ಲಿ ಇರ್ತೀವಿ ಅಲ್ವಾ, ಹಾಗೆ ಮನೆಯಲ್ಲೇ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡುವ ಅಂತ ಇವತ್ತು ಅವನ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ವಿಶ್ ಮಲ್ಪಲೆ ಮಾತೆಲ್ಲ.
ಮಾತೆಲ್ಲ ವಿಶ್ ಮಲ್ಪಲೆ.
ಬರ್ತ್ಡೇಗೆ ಮಾತೆಲ್ಲ ಬನ್ನಿ ಬನ್ನಿ.
ಬರ್ತ್ಡೇಗೆಲ್ಲ ಮಾತೆಲ್ಲ ಬಲೆ.
ನನ್ನ ಬರ್ಡೇಗೆ ವಿಶ್ ಮಾಡಿ ಅಂತ ದರ್ಶ್ ಹೇಳ್ತಿದ್ದಾನೆ. ಹಾಗೆ ಇವತ್ತಿನ ಸ್ಪೆಷಲಾಗಿ ಬಿರಿಯಾನಿ ಎಲ್ಲ ಮಾಡುವ ಅಂತ ಅಕ್ಕ ಎಲ್ಲ ಬಿರಿಯಾನಿ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ರು. ನಮ್ಮ ಬರ್ಡೇ ಬಾಯ್ದು ಕೂಡ ಅಳಿಲು ಸೇವೆ ನೋಡಿ, ಅಡಿಗೆ ತಯಾರಿಗೆ ಹೆಲ್ಪ್ ಮಾಡ್ತಿದ್ದಾನೆ. ಇವರು ನನ್ನ ಅತ್ತೆಯವರು, ನನ್ನ ಅತ್ತೆ. ಇವರು ನಾನ್ ವೆಜ್ ತಿನ್ನಲ್ಲ, ಹಾಗೆ ವೆಜ್ಜಿಗೆ ಅಂತ ಮಶ್ರೂಮ್ ಮತ್ತು ಪನ್ನೀರ್ ತಂದಿದ್ವಿ. ನಮ್ಮ ಋತ್ವಿಕ್ ಮೋಮೋಸ್ ತಗೊಂಡು ಬಂದಿದ್ದ, ವೆಜ್ ಮೋಮೋಸ್ ಟೇಸ್ಟ್ ಮಾಡಿದ್ವಿ, ಸೂಪರಾಗಿತ್ತು. ತುಂಬ ದಿನಗಳಿಂದ ಸಂಡೇ ಕೂಡ ಮಳೆ ಇತ್ತು, ಆದರೆ ಇವತ್ತು ಫುಲ್ ಬಿಸಿಲು ಬಿಸಿಲು ಇತ್ತು. ಇವತ್ತು ನನಗೆ ವ್ಲಾಗ್ ಮಾಡುವ ಮೂಡ್ ಇರಲಿಲ್ಲ, ನಮ್ಮ ದರ್ಶನ್ ಬರ್ಡೇ ವ್ಲಾಗ್ ಮಾಡುವ ಅಂತ ಮಾಡಿದ್ದು. ಇವತ್ತಿನ ಬಿಸಿಲು ನೋಡಿ ನಮ್ಮ ಭಾವನವರು ಅಡಿಕೆ ತೋಟಕ್ಕೆ ಮದ್ದು ಬಿಡಲಿಕ್ಕಂತ ಹೋಗಿದ್ದರು. ತುಂಬ ಬಿಸಿಲು ಇದ್ದಿದ್ದರಿಂದ ಮದ್ದು ಬಿಡಲಿಕ್ಕೆ ಕೂಡ ಒಳ್ಳೆಯದಾಯಿತು ಅವರಿಗೆ. ಇವತ್ತು ಬೆಳಗ್ಗೆ ಎಲ್ಲ ಸಿಕ್ಕಾಪಟ್ಟೆ ಬಿಸಿಲು ಇತ್ತು, ಆದರೆ ಸಂಜೆ ಆಗ್ತಾ ಆಗ್ತಾ ಸ್ವಲ್ಪ ಮಳೆ ಕಾಣ್ತು. ಹಾಗೆ ನಮ್ಮ ಬರ್ಡೇ ಬಾಯ್ ಖುಷಿ ಆಗಲಿಕ್ಕಂತ ಬಲೂನ್ಸ್ ಸ್ವಲ್ಪ ಉಳಿದಿತ್ತು, ಸುಮ್ಮನೆ ಹಾಗೆ ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿದ್ವಿ ಅವನಿಗೆ ಖುಷಿಯಾಗಲಿ ಅಂತ. ಅವನು ಕೂಡ ಡ್ರೆಸ್ ಎಲ್ಲ ಮಾಡಿ ಕೇಕ್ ಕಟ್ಟಿಂಗಿಗೆ ರೆಡಿಯಾಗಿದೆ. ತುಂಬ ಖುಷಿ ಅವನಿಗೆ ಅವನ ಬರ್ಡೇ ಅಂತ. ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ.
ಬರ್ಡೇ ಸ್ಪೆಷಲ್ ಆಗಿ ಕೋಳಿ ಸಾರು, ಪನ್ನೀರ್ ಫ್ರೈ, ಚಿಕನ್ ಬಿರಿಯಾನಿ, ಅದಕ್ಕೆ ಸಲಾಡ್, ಹಾಗೆ ಮಶ್ರೂಮ್ ಸಾಂಬಾರು ಕೂಡ ಮಾಡಿದ್ವಿ. ಮಧ್ಯಾಹ್ನದ ಲಂಚ್ ಎಲ್ಲ ಮುಗಿಸ್ಕೊಂಡ್ವಿ ನಾವು. ಹಾಗೆ ನಮ್ಮ ಮನೆ ಪಕ್ಕ ನೇಚರ್ ಇದ್ದು ವೀಡಿಯೋ ಶೂಟ್ ಮಾಡ್ಕೊಂಡಿಟ್ಟಿದ್ದೆ, ನೋಡೋಕೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆ ನೀವು ನೋಡಲಿ ಅಂತ ಇದನ್ನು ಅಪ್ಲೋಡ್ ಮಾಡಿದೆ. ಹೇಗಿದೆ ಅಂತ ಹೇಳಿ. ಹಾಗೆ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಬಾಯ್ ಬಾಯ್.